ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ಕೃತಿ ಸಂಪುಟವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಕೆಲವರು ಕಮೆಂಟ್ ಬಾಕ್ಸಲ್ಲಿ ಹೇಳಿದರು. ಅದಕ್ಕೋಸ್ಕರ ನನ್ನ ಶಾಲೆಯಲ್ಲಿ ನಾನು ಕೃತಿ ಸಂಪುಟವನ್ನು ಹೇಗೆ ನಿರ್ವಹಣೆ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ತರಗತಿವಾರು ಮಕ್ಕಳಿಗೆ ಫೈಲ್ ಫೈಲ್ನ ಇಟ್ಟಿದ್ದೀನಿ. ಈ ಕೃತಿ ಸಂಪುಟದ ಒಂದು ಈ ಮುಖಪುಟ ಜೆರಾಕ್ಸಲ್ಲಿ ಸಿಗುತ್ತೆ. ಅದರ ಅದನ್ನು ತೆಗೆದುಕೊಂಡು ಪ್ರತಿ ಮಕ್ಕಳಿಗೂ ಕೂಡ ಪ್ರತ್ಯೇಕವಾಗಿ ನಾನು ಕೃತಿ ಸಂಪುಟವನ್ನು ಇಟ್ಟಿದ್ದೀನಿ. ಇಲ್ಲಿ ಒಂದನೇ ತರಗತಿಗೆ ಸಪ್ರೇಟಾಗಿ ಒಂದೊಂದು ಮಗುಗೂ ಕೂಡ ಒಂದೊಂದು ಸಪ್ರೇಟಾಗಿ ನಾನು ಕೃತಿ ಸಂಪುಟವನ್ನು ಮೇಂಟೈನ್ ಮಾಡಿದ್ದೀನಿ. ಇದು ಎರಡನೇ ತರಗತಿ ಮಕ್ಕಳದು, ಹಾಗೆ ಇದು ಮೂರನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದು ಕೃತಿ ಸಂಪುಟ ಆಗಿರುತ್ತೆ. ಈಗ ಒಂದನೇ ತರಗತಿ ಮಕ್ಕಳು ಫೈಲ್ನಲ್ಲಿ ಏನೇನು ಇಟ್ಟಿದ್ದೀನಿ ಅನ್ನೋದನ್ನು ಈಗ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ವಿದ್ಯಾಪ್ರವೇಶ ತರಗತಿಗಳು ಪ್ರಾರಂಭ ಆಗಿ ವಿದ್ಯಾಪ್ರವೇಶ ತರಗತಿಗಳಲ್ಲಿ ಅನೇಕ ಚಟುವಟಿಕೆಗಳನ್ನು ಮಕ್ಕಳು ಮಾಡ್ತಾ ಇದ್ದಾರೆ. ಆ ಮಾಡಿರುವಂಥ ಎಲ್ಲ ಚಟುವಟಿಕೆಗಳ ಅಂದರೆ ಯಾವುದನ್ನು ಕೃತಿ ಸಂಪುಟಕ್ಕೆ ಹಾಕ್ಬೋದೋ ಅದನ್ನು ನಾನು ಕೃತಿ ಸಂಪುಟಕ್ಕೆ ಹಾಕಿದ್ದೀನಿ. ಉಳಿದಂತೆ ಚೆನ್ನಾಗಿರುವಂತಹ ಕ್ರಾಫ್ಟ್ ವರ್ಕ್ಗಳಿರ್ಬೋದು, ಅವುಗಳನ್ನ ನಾನು ಕಲಿಕಾ ಚಪ್ಪರದಲ್ಲಿ ಹಾಕಿದ್ದೀನಿ. ಇದೇ ರೀತಿಯಲ್ಲಿ ಆ ಮಕ್ಕಳು ಮಾಡಿರುವಂಥದ್ದನ್ನು ಎಲ್ಲವನ್ನೂ ಕೂಡ ನಾವು ಕೃತಿ ಸಂಪುಟಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ, ಅಥವಾ ಎಲ್ಲವನ್ನು ಚಪ್ಪರಕ್ಕೆ ಹಾಕೋದಿಲ್ಲ ಹಾಕೋಕ್ಕಾಗೋದಿಲ್ಲ. ತುಂಬ ಎಲ್ಲವನ್ನ ಕೃತಿ ಸಂಪುಟಕ್ಕೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ತುಂಬ ಚೆನ್ನಾಗಿರೋದನ್ನು ನಾವು ಕಲಿಕಾ ಚಪ್ಪರಕ್ಕೆ ಹಾಕ್ಕೊಳ್ಳೋಣ. ಇನ್ಯಾವುದು ಈ ಥರ ಎ ಫೋರ್ ಹಾಳೆಯಲ್ಲಿ ಮಾಡಿಸಿರ್ತೀರೋ ಅದನ್ನು ನೀವು ಕೃತಿ ಸಂಪುಟದಲ್ಲಿ ಹಾಕಿ ಇಡಬೇಕಾಗತ್ತೆ. ಇನ್ನು ಉಳಿದಂತೆ ಕ್ರಾಫ್ಟ್ಗೆ ಸಂಬಂಧಪಟ್ಟಂತೆ ಅವನ್ನ ಯಾವ ರೀತಿ ನಾವು ಮೇಂಟೈನ್ ಮಾಡಿದ್ದೀವಿ ಅಂದರೆ, ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಶಾಲೆಯ ಒಂದು ಕಲಿಕಾ ಚಪ್ಪರ. ಈ ಕಲಿಕಾ ಚಪ್ಪರದಲ್ಲಿ ನಾನು ಪ್ರತಿ ತರಗತಿವಾರು ಮಕ್ಕಳಿಗೆ ಅವರು ಮಾಡಿದಂತಹ ಅಂದರೆ ನಿರ್ವಹಣೆ ಮಾಡಿದಂತಹ ಕ್ರಾಫ್ಟ್ ವರ್ಕ್ಗಳೇನಿದೆ ಅದರ ಒಂದು ಪ್ರಾಜೆಕ್ಟ್ಗಳನ್ನು ನಾನಿಲ್ಲಿ ಹಾಕಲಿಕ್ಕೆ ಪ್ರತ್ಯೇಕವಾಗಿ ಅವ್ರಿಗೆ ಒಂದೊಂದು ಲೈನನ್ನು ನಾನಿಲ್ಲಿ ಮೀಸಲಿಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದನೇ ತರಗತಿ ಮಕ್ಕಳಿಗೆ ಇಲ್ಲಿ ನೋಡಿ, ಮೇಲ್ಗಡೆ ತಸ್ಮಿಯಾ, ಪ್ರಜ್ವಲ್, ಅಕ್ಷಯ್ ಈ ರೀತಿಯಲ್ಲಿ ನಾನು ಅವರ ಹೆಸರುಗಳಿಗೆ ಒಂದೊಂದು ಲೈನ್ಗೆ ಒಂದೊಂದು ಮಗುಗೆ ನಾನೇನು ಮಾಡಿದ್ದೀನಿ, ಫಿಕ್ಸ್ ಮಾಡಿದ್ದೀನಿ. ಸೊ ಆ ಲೈನ್ನಲ್ಲಿ ಆ ಮಕ್ಕಳು ನಿರ್ವಹಿಸಿದಂತಹ ಕ್ರಾಫ್ಟ್ ಚಟುವಟಿಕೆಗಳನ್ನು ತುಂಬ ಚೆನ್ನಾಗಿರೋಂಥದ್ದನ್ನು ನಾನೇನು ಮಾಡಿದ್ದೀನಿ ಅವರ ಲೈನ್ಗೆ. ಉದಾಹರಣೆಗೆ ಪ್ರಜ್ವಲ್ ಪ್ರಜ್ವಲ್ ನಿರ್ವಹಣೆ ಮಾ ತಸ್ಮಿಯಾ ತಸ್ಮಿಯಾ ಮಾಡಿರುವಂತಹ ಕ್ರಾಫ್ಟ್ ವರ್ಕ್ಗಳನ್ನು ಆ ಲೈನ್ನಲ್ಲಿ ಹಾಕ್ಕೊಳ್ತಾ ಹೋಗಿದ್ದೀನಿ. ಹಾಗೆ ಪ್ರಜ್ವಲ್ ಮಾಡಿರುವಂತಹ ಕ್ರಾಫ್ಟ್ ವರ್ಕ್ಗಳನ್ನು ಅವನ ಒಂದು ಲೈನಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ರೀತಿಯಲ್ಲಿ ನಾನು ಕ್ರಾಫ್ಟ್ ವರ್ಕ್ಗಳನ್ನು ಜೋ ಅನುಕ್ರಮವಾಗಿ ಆ ಮಕ್ಕಳ ಒಂದು ಹೆಸರಿನ ಮುಂದೆ ನಾನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈಗಾಗಲೇ ಕಲಿಕಾ ಚಪ್ಪರದಲ್ಲಿ ಹಿಂದಿನ ವರ್ಷ ಮಾಡಿರುವಂತಹ ಏನು ಹಿಂದಿನ ವರ್ಷದಲ್ಲಿ ಮಾಡಿ ಕಲಿಕಾ ಚಪ್ಪರದಲ್ಲಿ ಹಾಕಿದ್ವಲ್ಲ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇದು ಈ ವರ್ಷದಲ್ಲಿ ಮಾಡಿಸಿರುವಂತಹ ಕ್ರಾಫ್ಟ್ ಚಟುವಟಿಕೆಗಳಾಗಿರ್ತವೆ. ಸೊ ಈ ರೀತಿಯಲ್ಲಿ ನೀವು ತುಂಬ ಚೆನ್ನಾಗಿರುವಂಥದ್ದನ್ನು ಕ್ರಾಫ್ಟ್ ವರ್ಕ್ಗಳನ್ನು ಈ ರೀತಿ ಕಲಿಕಾ ಚಪ್ಪರದಲ್ಲಿ ಹಾಕ್ಬೋದು. ಉಳಿದಂತೆ ನಾನು ಆಗಲೇ ತೋರಿಸ್ದಂಗೆ ಫೈಲ್ನಲ್ಲಿ ಹಾಕಿ ಇಡಬೇಕಾಗತ್ತೆ. ಇಲ್ಲಿ ತುಂಬ ಮಕ್ಕಳಿರುವಂಥ ಕಡೆ ಈ ರೀತಿಯಲ್ಲಿ ಒಂದೊಂದು ಲೈನ್ನ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಕಡೆಯಲ್ಲಿ ಯಾವುದು ತುಂಬ ಚೆನ್ನಾಗಿರುತ್ತೋ ಆ ಒಂದು ಕ್ರಾಫ್ಟ್ ವರ್ಕ್ಗಳನ್ನು ಮಾತ್ರ ನೀವು ಕಲಿಕಾ ಚಪ್ಪರದಲ್ಲಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಎಲ್ಲ ಮಕ್ಳಿಗೆ ಫೈಲ್ನಲ್ಲೇ ಹಾಕಿಸಿ ಇಟ್ಟರೆ ಒಳ್ಳೆಯದು. ತುಂಬ ಚೆನ್ನಾಗಿರೋದನ್ನು ಮಾತ್ರ ಹಾಕ್ಕೊಂಡ್ರೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ಜಾಗವೂ ಕೂಡ ಸಾಕಾಗುತ್ತೆ. ಮತ್ತು ಒಂದು ತಿಂಗಳಲ್ಲಿ ನೀವು ನಿರ್ವಹಣೆ ಮಾಡಿದಂಥ ಒಂದು ವಾರದಲ್ಲಿ ಕ್ರಾಫ್ಟ್ ವರ್ಕ್ಗಳೆಲ್ಲ ತುಂಬಿತು, ತುಂಬ ಮಕ್ಕಳಿದ್ರು ಮಾಡಿದ್ದು ಚಪ್ರ ತುಂಬಿದೆ ಅಂದಾಗ ಒಂದು ವಾರ ಆದಮೇಲೆ ಅಥವಾ ಒಂದು ತಿಂಗಳಾದಮೇಲೆ ಅವನ್ನ ತೆಗೆದು ಹೊಸದಾಗಿ ಮಾಡಿರುವಂಥ ಕ್ರಾಫ್ಟ್ ಚಟುವಟಿಕೆಗಳನ್ನು ಈ ರೀತಿ ಚಪ್ರದಲ್ಲಿ ನೀವು ಹಾಕ್ಕೋಬೋದು. ಇಲ್ಲ ಜಾಗ ಇದೆ ಅನ್ನೋ ಕಡಿಮೆ ಮಕ್ಕಳಿರೋರು ವರ್ಷ ಪೂರ್ತಿ ನೀವು ಅದನ್ನು ಹಾಗೆ ಬಿಟ್ಟರು ನಡೆಯುತ್ತೆ. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಕೆಲವೊಂದು ಪದಗಳ ಥರ ಫ್ಲ್ಯಾಶ್ ಕಾರ್ಡ್ ಥರ ಮಾಡಿ ಈ ರೀತಿ ಹಾಕಿದ್ದೀನಿ. ಅದು ದಾರ ಕಾಣಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅದನ್ನು ನಾನೇ ಬರೆದು ಹಾಕಿರೋದು. ನೀವು ಕೂಡ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಂಡ್ರೆ ದಾರ ಕಾಣೋದಿಲ್ಲ, ತುಂಬ ಚೆನ್ನಾಗಿ ಕಲಿಕಾ ಚಪ್ಪರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾದ್ರೆ ನಿಮ್ಮ ಶಾಲೆಯಲ್ಲಿ ಈ ಥರ ಮಾಡ್ಕೋಬೋದು. ಬಟ್ ಮಕ್ಕಳು ಇಲ್ಲಿ ಏನು ನೇತು ಹಾಕಿರುವಂಥದ್ದೆಲ್ಲ ಮಕ್ಕಳು ಮಾಡಿರುವಂಥ ಕ್ರಾಫ್ಟ್ ವರ್ಕ್ಗಳು. ಮತ್ತು ಇನ್ನು ನಾನು ಕೆಲವೊಂದನ್ನು ಲಾಸ್ಟ್ ಇಯರ್ ಮಾಡಿಸಿದ್ದನ್ನು ನಾನು ಹಾಗೆ ಬಿಟ್ಟಿದ್ದೀನಿ. ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಕೂಡ ಮಾಡಿಸಿದ್ದಿದ್ದು. ಅದರಂತೆ ಇಲ್ಲಿ ಗ್ರೀಟಿಂಗ್ಸ್ ಕಾರ್ಡ್ ಇರ್ಬೋದು, ದಾರದಿಂದ ಚಿತ್ರರಚನೆ ಇರ್ಬೋದು, ಇಲ್ಲಿ ಫಿಶ್ದೊಂದು ಬರುತ್ತೆ, ಇದು ವಿದ್ಯಾಪ್ರವೇಶದ ಚಟುವಟಿಕೆಗಳು, ಹಾಗೆ ಇದು ಸೂರ್ಯ ಚಂದ್ರ ನಕ್ಷತ್ರಗಳದ್ದು, ಈ ರೀತಿಯಲ್ಲಿ ಅನೇಕ ಚಟುವಟಿಕೆಗಳು ಬರ್ತವೆ. ಸೊ ಅವುಗಳನ್ನು ನಾನಿದು ಲಾಸ್ಟ್ ಇಯರ್ ಮಾಡಿಸಿದ್ದೆ. ಈ ವರ್ಷವೂ ಕೂಡ ಅದನ್ನು ಮಕ್ಕಳಿಂದ ನಿರ್ವಹಣೆ ಮಾಡಿಸಿ ಇದೇ ಒಂದು ಚಪ್ರದಲ್ಲಿ ತೂಗು ಹಾಕಿದ್ದೀನಿ. ಕೆಲವೊಂದನ್ನು ಈಗೇನು ಇಲ್ಲಿವರೆಗೂ ಆಗಿದೆಯೋ, ಈಗ ಏನು ಹನ್ನೊಂದು ದಿನಗಳವರೆಗೆ ಏನು ಚಟುವಟಿಕೆಗಳಾಗಿದೆಯೋ ಅಷ್ಟನ್ನು ಮಾತ್ರ ನಾನು ಕ್ರಾಫ್ಟ್ ವರ್ಕ್ಗಳನ್ನು ಮಾಡಿಸಿದ್ದೀನಿ. ಉಳಿದಂತೆ ಕೃತಿ ಸಂಪುಟದಲ್ಲಿ ಜೋಡಿಸಿ ಇಟ್ಟಿದ್ದೀನಿ. ನೀವು ಕೂಡ ಇದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ಕೋಬಹುದು. ಹಾಗೆ ಈ ಕೃತಿ ಈ ಒಂದು ಕ್ರಾಫ್ಟ್ ವರ್ಕ್ಗಳನ್ನು ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಗಳನ್ನು ಕೂಡ ನಾನಿಲ್ಲಿ ಮುಂಚಿತವಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಕ್ರಾಫ್ಟ್ ಶೀಟ್ಗಳಾಗಿರ್ಬೋದು, ಸ್ಟ್ರಾ ಕಡ್ಡಿಗಳಾಗಿರ್ಬೋದು, ಪೇಂಟು, ಫೆವಿಕಾಲು ಈ ಥರದ್ದು ತುಂಬ ಬೇಕಾಗುತ್ತೆ. ಈ ಥರ ಕಟ್ ಕಾರ್ಡ್ ಶೀಟ್ಗಳು ಇವೆಲ್ಲ ಬೇಕಾಗುತ್ತೆ. ಇವುಗಳನ್ನೆಲ್ಲ ನಾನು ಮೊದಲೇ ನಾನು ಅವನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಯಾ ಅವಧಿಗೆ ಸಂಬಂಧಪಟ್ಟಂತೆ ಯಾವ ಒಂದು ಕ್ರಾಫ್ಟ್ ಚಟುವಟಿಕೆ ಬರುತ್ತೋ ಆ ದಿನದಲ್ಲಿ ಆ ಕ್ರಾಫ್ಟ್ ಚಟುವಟಿಕೆಯನ್ನು ನಿರ್ವಹಣೆ ಮಾಡಿ ಆ ಮಕ್ಕಳ ಒಂದು ಕಲಿಕಾ ಚಪ್ರಕ್ಕೆ ತೂಗು ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ನೀವು ಇದೇ ರೀತಿಯಲ್ಲಿ ಬೇಕಾದರೆ ನಿರ್ವಹಣೆ ಮಾಡಿಕೊಂಡು ಹೋಗ್ಬೋದು. ತುಂಬ ಮಕ್ಕಳಿರುವಂಥ ಕಡೆ ಗುಂಪು ಚಟುವಟಿಕೆಗಳನ್ನು ನೀಡಿ.
ಆ ಗುಂಪು ಚಟುವಟಿಕೆಯಲ್ಲಿ ನಿರ್ವಹಿಸಿದಂತಹ ಒಂದೊಂದು ಕ್ರಾಫ್ಟ್ ವರ್ಕ್ ಶೀಟ್ ಏನು ಬರುತ್ತೋ ಅದನ್ನು ಮಾತ್ರ ನೀವು ಚಪ್ರಕ್ಕೆ ಹಾಕಿ, ಉಳಿದಂತೆ ಮಕ್ಕಳಿಗೆ ಮನೆಗೆ ಹೋಮ್ ವರ್ಕಾಗಿ ನೀವು ಹಾಳೆಗಳನ್ನ ಕೊಟ್ಟು ಕಳಿಸಿ ಮನೇಲಿ ಮಾಡ್ಕೊಂಬರ್ಲಿಕ್ಕೆ ಬೇಕಾದರೆ ಹೇಳ್ಬೋದು. ತುಂಬ ಮಕ್ಕಳು ಅಂದರೆ ಹೆಚ್ಚು ಕಡಿಮೆ ಮೂವತ್ತು ನಲವತ್ತು ಮಕ್ಕಳಿರ್ತಾರೆ, ಅವರಿಂದ ಎಲ್ಲರಿಂದನೂ ಮಾಡಿಸ್ಲಿಕ್ಕೆ ಆಗಲ್ಲ ಅನ್ನೋರು ವಿದ್ಯಾಪ್ರವೇಶದಲ್ಲಿ ಅಂಥ ಮಕ್ಕಳಿಂದ ಗುಂಪು ಚಟುವಟಿಕೆಗಳು ಐದೈದು ಜನ ಅಥವಾ ಆರಾರು ಜನದ್ದು ಗುಂಪು ಮಾಡಿ ಆ ಗುಂಪಿಗೆ ಒಂದೊಂದು ಕ್ರಾಫ್ಟ್ ವರ್ಕನ್ನು ಮಾತ್ರ ಮಾಡಿಸಿ ಉಳಿದಂತೆ ಮಕ್ಕಳಿಗೆ ಹೋಮ್ ವರ್ಕನ್ನು ಕೊಟ್ಟು ಮನೆಯಿಂದ ಮಾಡ್ಕೊಂಡು ಬಂದು ತಂದ ಮೇಲೆ ಅವುಗಳನ್ನ ಕೃತಿ ಸಂಪುಟದಲ್ಲಿ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳ ಒಂದು ಕಳೆದ ವರ್ಷದ ಏನು ಕೃತಿ ಸಂಪುಟದಲ್ಲಿ ನಾವು ಇಟ್ಟಿದ್ವೋ ಅದನ್ನು ಕಡಿಮೆ ಇದ್ದರೆ ನೀವು ಬೇಕಾದರೆ ಇಟ್ಕೋಬೋದು ಅದರಲ್ಲೇ, ಇಲ್ಲ ಅಂದರೆ ಅವುಗಳನ್ನೆಲ್ಲ ತೆಗೆದು ಒಂದು ಫೈಲ್ ಮಾಡಿ ಸಪ್ರೇಟಾಗಿ ಇಡಬೇಕಾಗತ್ತೆ. ನಾನಿಲ್ಲಿ ಕಡಿಮೆ ವರ್ಕ್ ಶೀ ವರ್ಕ್ಶೀಟ್ ಇರೋದ್ರಿಂದ ಹಾಗೆ ಅದರಲ್ಲೇ ಬಿಟ್ಟಿದ್ದೀನಿ. ಬೇಕು ಅಂದರೆ ನೀವು ಜಾಸ್ತಿ ಇರೋವಂಥದ್ದು ಅದನ್ನು ತೆಗೆದಿಟ್ಟು ಮತ್ತೊಂದು ಫೈಲ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಈ ವರ್ಷದಲ್ಲಿ ಬರುವಂಥದ್ದನ್ನು ಮೇಲ್ಭಾಗದಲ್ಲಿ ಜೋಡಿಸ್ಕೊಂಡು ಹೋದರೆ ಸಾಕಾಗುತ್ತೆ. ನಾನಿಲ್ಲಿ ವರ್ಕ್ಶೀಟಲ್ಲಿ ಜಾಸ್ತಿ ಮಾಡಿಸಿಲ್ಲ, ಯಾಕೆಂದರೆ ಒಂದೊಂದು ನೋಟ್ಬುಕ್ಕನ್ನು ಇಡ್ಸಿದ್ದೀನಿ. ಹಾಗಾಗಿ ವರ್ಕ್ಶೀಟ್ ನೋಟ್ಬುಕ್ಕಲ್ಲೇ ಹೆಚ್ಚು ಕೆಲಸವನ್ನು ಮಾಡ್ತಾರೆ. ಇನ್ನು ಕ್ರಾಫ್ಟ್ ವರ್ಕ್ ಮಾಡಿದಂಥದ್ದನ್ನೆಲ್ಲ ಕಲಿಕಾ ಚಪ್ರಕ್ಕೆ ಹಾಕೋದ್ರಿಂದ ಅಷ್ಟು ಆದಷ್ಟು ಕಡಿಮೆ ಒಂದು ಹಾಳೆಗಳು ಈ ಕೃತಿ ಸಂಪುಟದಲ್ಲಿ ಬಂದಿದೆ. ನೀವು ಬೇಕಿದ್ದರೆ ಲಾಸ್ಟ್ ಇಯರ್ದೆಲ್ಲನೂ ತೆಗೆದು ಬಂಡ್ಲು ಮಾಡಿ ಒಂದು ಫೈಲ್ ಮಾಡಿ ಮೂರು ಏನು ಎರಡನೇ ತರಗತಿದೆ ಸಪ್ರೇಟು, ಮೂರನೇ ತರಗತಿಗೆ ಸಪ್ರೇಟ್ ಮಾಡಿ ಬಂಡ್ಲು ಮಾಡಿ ಫೈಲ್ ಮಾಡಿ ನೀವು ಅದನ್ನು ಸೇವ್ ಮಾಡಿ ಇಟ್ಕೋಬೋದು. ಮಾಹಿತಿ ಬಗ್ಗೆ ಏನಾದರೂ ಗೊಂದಲಗಳಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹಾಗೆ ಹನ್ನೆರಡನೇ ದಿನದ ಪ್ರತಿಬಿಂಬ ಚಟುವಟಿಕೆಯನ್ನು ಆರನೇ ದಿನದಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಿದ್ರೋ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು. ದಾಖಲೆ ಯಾವುದನ್ನು ಇಡೋ ಹಾಗಿಲ್ಲ. ಹಾಗೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಪ್ರತಿ ಶನಿವಾರದ ಒಂದು ದಾಖಲೆಗಳ ಪ್ರತಿ ಶನಿವಾರದಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಅದೇ ರೀತಿ ನೀವು ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು.